ಬಂಧುಗಳೇ, ಈ ದಿನ ಇಡೀ ಭಾರತ ದೇಶ ಒಂದು ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ. ಕಾರಣ ಇಷ್ಟೇ, ಅನೇಕ ಧರ್ಮಗಳನ್ನ ಒಳಗೊಂಡಿರ್ತಕ್ಕಂಥ ಭವ್ಯವಾದಂಥ ಇಡೀ ಪ್ರಪಂಚಕ್ಕೆ ಒಂದು ಶಾಂತಿಯ ಸಂದೇಶವನ್ನು ಸಾರ್ತಕ್ಕಂಥ ದೇಶ ಭಾರತ ದೇಶ. ಅಂತ ಭಾರತ ದೇಶದಲ್ಲಿ ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಏನು ಒಂದು ಒಡಕನ್ನ ಉಂಟು ಮಾಡಬೇಕು ಅನ್ನೋ ಒಂದು ದೊಡ್ಡ ಹುನ್ನಾರದಿಂದ ಪಕ್ಕದ ಪಾಕಿಸ್ತಾನ ಮತ್ತು ಉಗ್ರವಾದಿಗಳು ಏನು ಇವತ್ತು ನಮ್ಮ ಎಲ್ಲ ಭಾರತ ದೇಶದ ಒಂದು 26ಕ್ಕೂ ಹೆಚ್ಚು ಪ್ರಜೆಗಳನ್ನ ಏನಿವತ್ತು ಹತ್ಯೆಯನ್ನ ಮಾಡಿದ್ದಾರೆ, ಅದನ್ನ ಖಂಡಿಸಿ ಇವತ್ತು ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಲ್ಪಸಂಖ್ಯಾತ ಬಂಧುಗಳು ಮತ್ತು ಎಲ್ಲ ಸಮಾನ ಮನಸ್ಕರರು ಇವತ್ತು ಒಂದು ಶಾಂತಿಯುತವಾಗಿ ದೀಪ ಬೆಳಗೋದ್ರ ಮುಖಾಂತರ ಚಿಂತಾಮಣಿಯ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿ, ನಾವು ಯಾವುದೇ ರೀತಿಯಲ್ಲಿ ಒಂದು ಕೋಮು ಗಲಭೆಗೆ ಅವಕಾಶವನ್ನ ಕೊಡೋದಿಲ್ಲ. ಹಿಂದೂ ಮತ್ತು ಮುಸ್ಲಿಂ ಸಹೋದರರು ನಾವು ಯಾವ ಅಣ್ಣ ತಮ್ಮಂದಿರಾಗಿ ನಾವು ಹುಟ್ಟಿದ್ದೇವೆ, ಅದೇ ಅಣ್ಣ ತಮ್ಮಂದಿರ ರೀತಿಯಲ್ಲಿ ನಾವು ಸಾಯ್ತೇವೆ. ಇದು ಭಾರತ ದೇಶ, ಇಲ್ಲಿ ಹಿಂದೂ ಮುಸ್ಲಿಮರಿಗೆ ಸೇರಿರ್ತಕ್ಕಂಥದ್ದು ಈ ಭಾರತ ದೇಶ, ಈ ಭಾರತ ಭೂಮಿ ಅಂತೇಳಿ ಎಲ್ಲ ಇವತ್ತು ಸಾರಲಿಕ್ಕೆ ಇವತ್ತು ಯಾರಿವತ್ತು ಆ ಇದರಲ್ಲಿ ಉಗ್ರಗಾಮಿಗಳ ಗುಂಡೇಟಿಗೆ ಬಲಿಯಾಗಿದ್ದಾರೆ, ಅವರ ಕುಟುಂಬಗಳ ಜೊತೆಯಲ್ಲಿ ಸದಾ ನಾವು ಇಲ್ಲಿ ನಿಲ್ತೇವೆ. ಹಿಂದೂ ಮತ್ತು ಮುಸ್ಲಿಂ ಬಾಂಧವರೆಲ್ಲರೂ ನಿಲ್ತೇವೆ ಅನ್ನೋ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇವತ್ತು ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಒಂದು ಪತ್ರಿಕಾ ಮಾಧ್ಯಮದವರು ಇದನ್ನ ವಿಶೇಷವಾಗಿ ಇದನ್ನ ತೋರಿಸಲೇಬೇಕಾಗಿದೆ. ಏನಿವತ್ತು ಕಾಶ್ಮೀರ, ಜಮ್ಮು ಕಾಶ್ಮೀರ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ ಬಹಳ ಆತಂಕದ ವಾತಾವರಣವಿತ್ತು. ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಉಗ್ರಗಾಮಿಗಳ ಕಾಟ ಇದೆ ಅಂತೇಳಿ. ಏನು ಇತ್ತೀಚೆಗೆ ಅಲ್ಲಿ ಒಂದು ಪ್ರವಾಸಿಗರು ಬರ್ಬೋದು, ನಾವು ಟೂರಿಸಂ ಅನ್ನ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತೇಳಿ ಇವತ್ತೇನು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಗಳೇನು ಭರವಸೆಯನ್ನು ಕೊಟ್ಟಿತ್ತು, ಆ ಭರವಸೆಯ ಮೇರೆಗೆ ಕನ್ನಡಿಗರು ಸಹ ಹೋಗಿದ್ರು, ಅನೇಕ ರಾಜ್ಯಗಳ ವಿವಿಧ ಪ್ರವಾಸಿಗರು ಅಲ್ಲಿ ಹೋಗಿದ್ರು. ಆದ್ರೆ ಭದ್ರತಾ ಲೋಪ ಎಲ್ಲಾಯ್ತು? ಯಾಕೆ ಅಷ್ಟು 2000 ಜನ ಇರ್ತಕ್ಕಂಥ ಪ್ರವಾಸಿಗರು ಪ್ರಯಾಣ ಮಾಡ್ತಕ್ಕಂಥ, ಅದು ವಿಶೇಷವಾಗಿ ಕಾಶ್ಮೀರ ಅಂತ ಹೇಳಿದ್ರೆ ಅಲ್ಲಿ ಏನೋ ಒಂದು ಭಯಭೀತಿ ಇರ್ತಕ್ಕಂಥದ್ದು. ಇವತ್ತು ನಮಗೆ ಗಡಿ ಸಮಸ್ಯೆ ಇದೆ, ಪಕ್ಕದ ಪಾಕಿಸ್ತಾನಕ್ಕೂ ನಮಗೂ ಗಡಿ ಸಮಸ್ಯೆ ಇದೆ. ಅಂತ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ತರ ಭದ್ರತೆ ಇಲ್ದಿರ ಪ್ರವಾಸಿಗರನ್ನ ಯಾವ ರೀತಿ ಅಲೋ ಮಾಡಿದ್ರು? ಇಲ್ಲಿ ಯಾವುದೇ ಒಂದು ಸಣ್ಣ ಜಾತ್ರೆ ನಡೆದ್ರೆ ಅಲ್ಲಿ ನೂರಾರು ಜನ ಪೊಲೀಸರನ್ನ ನಾವು ನಿಯೋಜನೆ ಮಾಡ್ತಾ ಇದ್ದೇವೆ. ಆದ್ರೆ ಅಂತ ಒಂದು ಭದ್ರತಾ ವೈಫಲ್ಯ ಹೆಂಗಾಯ್ತು ಅಂತೇಳಿ ಇದನ್ನ ತನಿಖೆ ಮಾಡಬೇಕು ಅಂತೇಳಿ ಒಕ್ಕೊರಲಿನಿಂದ ನಾವು ಆಗ್ರಹನ ಮಾಡ್ತಾ ಇದ್ದೇವೆ.